ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಎನ್ನ ಕಂದ ಹಳ್ಳಿಯ ಹನುಮ ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಎನ್ನ ಕಂದ ಹಳ್ಳಿಯ ಹನುಮ ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು. ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ ಎನ್ನ ಕಂದ ಹಳ್ಳಿಯ ಹನುಮ. ತುಪ್ಪ ಪಂಚಾಮೃತ ಅಂದು ಅಡವಿ ಗಡ್ಡೆಗಳಿಂದು, ತುಪ್ಪ ಪಂಚಾಮೃತ ಅಂದು ಅಡವಿ ಗಡ್ಡೆಗಳಿಂದು, ಕರ್ಪೂರ ವಿಳ್ಯ ಅಂದು ಕುರುಕು ಇಂದು, ಸುಪ್ಪತ್ತಿಗೆ ಮಂಚ ಅಂದು ಹುಲ್ಲು ಹಾಸಿಗೆ ಇಂದು, ಸುಪ್ಪತ್ತಿಗೆ ಮಂಚ ಅಂದು ಹುಲ್ಲು ಹಾಸಿಗೆ ಇಂದು, ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ ಎನ್ನ ಕಂದ ಹಳ್ಳಿಯ ಹನುಮ. ನವವಸ್ತ್ರಗಳು ಅಂದು ನಾರು ಸೀರೆಗಳಿಂದು, ನವವಸ್ತ್ರಗಳು ಅಂದು ನಾರು ಸೀರೆಗಳಿಂದು, ಹೂವಿನ ಗಂಟು ಅಂದು ಜಡೆಗಳಿಂದು, ಜವ್ವಾಜಿ ಕಸ್ತೂರಿ ಎಂದು ಬಸಿತ ಧೂಳಿಂದು, ಜವ್ವಾಜಿ ಕಸ್ತೂರಿ ಎಂದು ಬಸಿತ ಧೂಳಿಂದು, ಶ್ರೀವರ ರಾಘವ ಕ್ಷೇಮದಲ್ಲಿ ಹರೇ ಎನ್ನ ಕಂದ ಹಳ್ಳಿಯ ಹನುಮ. ಕನಕರಥಗಳಂದು ಕಾಲು ನಡಿಗೆ ಇಂದು, ಕನಕರಥಗಳಂದು ಕಾಲು ನಡಿಗೆ ಇಂದು, ಘನಛತ್ರ ಚಾಮರ ಅಂದು ಬಿಸಿಲು ಇಂದು, ಘನಛತ್ರ ಚಾಮರ ಅಂದು ಬಿಸಿಲು ಇಂದು, ಸನಕಾದಿವೋಲೈಪೆ ಆದಿಕೇಶವ ನಮ್ಮ, ಸನಕಾದಿವೋಲೈಪ ಆದಿಕೇಶವ ನಮ್ಮ, ಹನುಮೇಶ ರಾಘವ ಕ್ಷೇಮದಲ್ಲಿ ಹರೇ ಎನ್ನ ಕಂದ ಹಳ್ಳಿಯ ಹನುಮ, ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು, ಎನ್ನ ಕಂದ ಹಳ್ಳಿಯ ಹನುಮ, ಚೆನ್ನಾಗಿ ಹರೇ ಲಕ್ಷ್ಮಣ ದೇವರು, ಶ್ರೀಪತಿ ರಾಘವ ಕ್ಷೇಮದಲ್ಲಿ ಹರೇ ಎನ್ನ ಕಂದ ಹಳ್ಳಿಯ ಹನುಮ. ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ, ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ, ಎಲ್ಲೆಲ್ಲಿ ನೋಡಿದರೂ ಅಲ್ಲಿ ನಿನ್ನ ಕೀರುತಿ, ಎಲ್ಲೆಲ್ಲಿ ನೋಡಿದರೂ ಅಲ್ಲಿ ನಿನ್ನ ಕೀರುತಿ, ಎಲ್ಲಿ ನೋಡಿದರೂ ನೀನ್ ಕೂಡಿರುವ ಶ್ರೀಪತಿ, ಎಲ್ಲಿ ನೋಡಿದರೂ ನೀನ್ ಕೂಡಿರುವ ಶ್ರೀಪತಿ, ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ.
ಅಂದು ರಘುನಂದನಿಗೆ ವಂದಿಸುತ್ತ ಇಂದಿರೆಯ, ಅಂದು ರಘುನಂದನಿಗೆ ವಂದಿಸುತ್ತ ಇಂದಿರೆಯ, ಕಂಡು ಕೊಂಡಾಡಿದೆ ಎಲ್ಲೋ ಮಾರುತಿ, ಕಂಡು ಕೊಂಡಾಡಿದೆ ಎಲ್ಲೋ ಮಾರುತಿ. ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ. ರಂಗನರ್ಧಾಂಗಿಗೆ ಉಂಗುರವಾನಿತ್ತು, ರಂಗನರ್ಧಾಂಗಿಗೆ ಉಂಗುರವಾನಿತ್ತು, ವನಭಂಗವನ್ನು ಮಾಡಿದೆ ಎಲ್ಲೋ ಮಾರುತಿ, ವನಭಂಗವನ್ನು ಮಾಡಿದೆ ಎಲ್ಲೋ ಮಾರುತಿ. ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ. ಮಂದಮತಿ ಇಂದ್ರಜಿತು ನಿಂದಿಸಲು ಇಂದಿರೆಯ, ಮಂದಮತಿ ಇಂದ್ರಜಿತು ನಿಂದಿಸಲು ಇಂದಿರೆಯ, ದಶಕಂಠನ ಗುದ್ದಿದೆಯಲ್ಲೋ ಮಾರುತಿ, ದಶಕಂಠನ ಗುದ್ದಿದೆಯಲ್ಲೋ ಮಾರುತಿ. ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ. ಶೇಷಗಿರಿ ವಾಸ ನಿನ್ನ ದಾಸನೇ ನಿನ್ನಯ, ಶೇಷಗಿರಿ ವಾಸ ನಿನ್ನ ದಾಸನೇ ನಿನ್ನಯ, ದಾಸರಲಿ ಕೃಪೆ ತೋರೋ ಮಾರುತಿ, ದಾಸರಲಿ ಕೃಪೆ ತೋರೋ ಮಾರುತಿ. ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ. ಎಲ್ಲೆಲ್ಲಿ ನೋಡಿದರೂ ಅಲ್ಲಿ ನಿನ್ನ ಕೀರುತಿ, ಎಲ್ಲಿ ನೋಡಿದರೂ ನೀನ್ ಕೂಡಿರುವ ಶ್ರೀಪತಿ, ಎಲ್ಲಿ ನೋಡಿದರೂ ನೀನ್ ಕೂಡಿರುವ ಶ್ರೀಪತಿ. ಎಲ್ಲಿರುವೆ ತಂದೆ ಬಾರೋ ಹೇ ಮಾರುತಿ.
ಬಾಲ ಹನುಮ ಬರಲಿಲ್ಲವಮ್ಮ, ಬಾಲ ಹನುಮ ಬರಲಿಲ್ಲವಮ್ಮ. ಚಿಕ್ಕ ಬಾಲ ಹನುಮನಿಗೆ ಏನಾಯಿತಮ್ಮ, ಏನಾಯಿತಮ್ಮ, ಬಾಲ ಹನುಮ ಬರಲಿಲ್ಲವಮ್ಮ. ಶಂಕೆ ಇಲ್ಲದೆ ಲಂಕೆಗೆ ಹಾರಿ ಜಂಪಿಸಿ ಕೈಕಾಲು ನೊಂದಿದ್ದವೇನ. ಶಂಕೆ ಇಲ್ಲದೆ ಲಂಕೆಗೆ ಹಾರಿ ಜಂಪಿಸಿ ಕೈಕಾಲು ನೊಂದಿದ್ದವೇನ. ಆಕಾಶದ ಗಾಳಿ ಸಾಗಿಸೋಕೀತೇನ, ತಿರುಗಾಲರೆ ನಿಂದು ಕುಳಿತಿದ್ದನೇನ, ಕುಳಿತಿದ್ದನೇನ. ಬಾಲ ಹನುಮ ಬರಲಿಲ್ಲವಮ್ಮ. ಹಸಿದು ಬಂದ ಮುದ್ರಿಕೆ ತಂದ, ಹಸು ಮಕ್ಕಳೂಟಕ್ಕೆ ಬರಲಿಲ್ಲವಮ್ಮ. ಹಸಿದು ಬಂದ ಮುದ್ರಿಕೆ ತಂದ, ಹಸು ಮಕ್ಕಳೂಟಕ್ಕೆ ಬರಲಿಲ್ಲವಮ್ಮ. ಅಸುರರ ವನಕ್ಕೋಗಿ ಹಣ್ಣು ಮೆಲ್ಲೆಂದರೆ, ಅಸುರರ ಕಂಡು ತಾಂಜಿದ್ದನೇನ, ಅಂಜಿದ್ದನೇನ. ಬಾಲ ಹನುಮ ಬರಲಿಲ್ಲವಮ್ಮ. ಆಕಾಶ ಮಾರ್ಗದಿ ರಾಮರ ನುಡಿ ಕೇಳಿ ಬರದಿಂದಲೇ ಲಂಕಾಪುರವನೇರಿದ. ಆಕಾಶ ಮಾರ್ಗದಿ ರಾಮರ ನುಡಿ ಕೇಳಿ ಬರದಿಂದಲೇ ಲಂಕಾಪುರವನೇರಿದ. ರಾವಣ ಕೊಂದ ವಿಭೀಷಣ ಗೆದ್ದ, ಶ್ರೀರಾಮ ರಾವಣ ಕೊಂದ ವಿಭೀಷಣ ಗೆದ್ದ. ಪುರಂದರ ವಿಠಲ ತಾ ಮೆಚ್ಚಿದ್ದನೇನ, ಮೆಚ್ಚಿದ್ದನೇನ. ಬಾಲ ಹನುಮ ಬರಲಿಲ್ಲವಮ್ಮ. ಚಿಕ್ಕ ಬಾಲ ಹನುಮನಿಗೆ ಏನಾಯಿತಮ್ಮ, ಏನಾಯಿತಮ್ಮ. ಬಾಲ ಹನುಮ ಬರಲಿಲ್ಲವಮ್ಮ, ಬರಲಿಲ್ಲವಮ್ಮ, ಬರಲಿಲ್ಲವಮ್ಮ.
ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ನಿದ್ರೆಗೈವ ಸಮಯದಲ್ಲಿ ಎದ್ದು ಬಾ ಎಂದರೆ ಅಲ್ಲಿದ್ದ ರಕ್ಕಸರನೆಲ್ಲ ಗೆಲಿದಾತನೇ. ನಿದ್ರೆಗೈವ ಸಮಯದಲ್ಲಿ ಎದ್ದು ಬಾ ಎಂದರೆ ಅಲ್ಲಿದ್ದ ರಕ್ಕಸರನೆಲ್ಲ ಗೆಲಿದಾತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ದಾರಿ ದೂರವೆಂದು ದಾರಿಯನೇ ನಿರ್ಮಿಸಿದ ಧೀರ ರಾಮರ ಬಂಟ ಹನುಮಂತನೇ. ದಾರಿ ದೂರವೆಂದು ದಾರಿಯನೇ ನಿರ್ಮಿಸಿದ ಧೀರ ರಾಮರ ಭಂಟ ಹನುಮಂತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಸೀತಾದೇವಮ್ಮನಿಗೆ ಪ್ರೀತಿಯ ಭಂಟನಾದ ಮುಖ್ಯ ಪ್ರಾಣ ಹಯವದನ ನಾಧೂತನೇ. ಸೀತಾದೇವಮ್ಮನಿಗೆ ಪ್ರೀತಿಯ ಭಂಟನಾದ ಮುಖ್ಯ ಪ್ರಾಣ ಹಯವದನ ನಾಧೂತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಹದ್ದಾಗಿ ಹಾರಿದನೆ ಆಕಾಶಕ್ಕೆ.